ಗುರು, ಹೆಚ್ಚು ಕಮ್ಮಿ ಒಂದು 15 ನಿಮಿಷ ನಡ್ಕೊಂಡ್ ಬರ್ತಾ ಇದೀವಿ. 15 ನಿಮಿಷ ನಡ್ಕೊಂಡ್ ಬಂದ್ರು, ಬೆಟ್ಟ ಹತ್ಕೊಂಡ್ ಬಂದ್ರು, ಆಕ್ಚುಲ್ ಆಗಿರೋ ಅಂತ ಕೋಟೆ ಇಲ್ಲಿಂದಾನೇ ಸ್ಟಾರ್ಟ್ ಆಗಿದ್ ನೋಡಿ. ಇಲ್ಲಿವರೆಗೂ ಜರ್ನಿ ಈಸಿ ಆಗಿತ್ತು, ಆದ್ರೆ ಕ್ಲಿಷ್ಟಕರವಾದಂತ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಪಾಟಿ ದೊಡ್ಡ ಬಂಡೆನ ಹತ್ಕೊಂಡು ಹೋಗೋದಂದ್ರೆ ಒಳ್ಳೆ ಮಜಾ. ಓ ಗುರು, ಅಸ್ಲಿ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. ರಾವಣನ ಅರಮನೆ ನೋಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು. ಆದ್ರೆ ಅರಮನೆ ನೋಡಕ್ಕೆ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಗುರು. ಇಲ್ಲಿ ನೋಡ್ರಿ, ಹೋಗ್ತಾನೆ ಆಯ್ತು ಹೋಗ್ತಾನೆ ಆಯ್ತು ಮೆಟ್ಲು. ಆಲ್ರೆಡಿ ಇಷ್ಟೊಂದು ದೂರ ಹತ್ಕೊಂಡ್ ಬಂದ್ಬಿಟ್ಟಿದ್ದೀವಿ ಅಂತ ನಂಬಕ್ಕೆ ಆಯ್ತಾ ಇಲ್ಲ. ನಾವೀಗ ಹೆಂಗೆ ಒಂದೊಂದ್ ಮೆಟ್ಲೆ ಒಂದೊಂದ್ ಮೆಟ್ಲೆ ಹತ್ಕೊಂಡು ಹೋಗಿ ಹೋಗಿ ಕೋಟೆ ಒಳಗಡೆ ಹೋಗ್ತಾ ಇದೀವಿ. ತ್ರೇತಾಯುಗದಲ್ಲಿ ರಾವಣ ನಮ್ ತರ ಒಂದೊಂದ್ ಮೆಟ್ಲೆ ಒಂದೊಂದ್ ಮೆಟ್ಲೆ ಹತ್ಕೊಂಡು ಹೋಗ್ತಾ ಇರ್ಲಿಲ್ಲ ಈ ಬೆಟ್ಟಕ್ಕೆ. ಯಾಕಂದ್ರೆ ರಾವಣನ ಹತ್ರ ಇತ್ತು ಪುಷ್ಪಕ ವಿಮಾನ. ಪುಷ್ಪಕ ವಿಮಾನ, ಏರೋಪ್ಲೇನು ಎಲ್ಲಾದ್ರೂ ಹೋಗ್ಬಿಟ್ಟು ಸೀದಾ ಮೇಲೆ ಲ್ಯಾಂಡ್ ಮಾಡ್ಬಿಡ್ತಾ ಇದ್ರು. ಲ್ಯಾಂಡ್ ಮಾಡುವಂತ ಜಾಗನು ಮೇಲೇನೆ ಇತ್ತು ಅಂತ ಹೇಳ್ತಾರೆ. ತ್ರೇತಾಯುಗದಲ್ಲಿ ರಾವಣ ಈ ಕೋಟೆಯನ್ನ ಆಳಾದ್ಮೇಲೆ, ಅಂದ್ರೆ ರಾವಣನ ನಂತರ ಶ್ರೀಲಂಕಾದ ಹಲವಾರು ರಾಜರುಗಳು ಈ ಕೋಟೆಯನ್ನ ಆಳಿದ್ದಾರೆ. ಆ ಎಲ್ಲ ರಾಜರುಗಳಲ್ಲಿ ಮೇಜರ್ ಆಗಿ ನಮ್ಗೆ ಹೆಸರು ಕೇಳೋದು ರಾಜ ಕಶ್ಯಪ. ರಾಜ ಕಶ್ಯಪ 5ನೇ ಶತಮಾನದಲ್ಲಿ ಈ ಕೋಟೆನ 18 ವರ್ಷಗಳ ಕಾಲ.